ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ.
ಮಕ್ಕಳಲ್ಲಿ ಅಡಗಿರುವಂತಹ ಸುಪ್ತ ಪ್ರತಿಭೆಯನ್ನು ಹೊರತೆಗೆಯುವುದೇ ಶಿಕ್ಷಣ ಎಂದು ಸ್ವಾಮಿ ವಿವೇಕಾನಂದರವರು ತಿಳಿಸಿರುವಂತೆ, ಮಕ್ಕಳಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆಗೆ ಪುರಸ್ಕಾರ ಎಂಬಂತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯು ವಸತಿ ಶಾಲೆಗಳನ್ನು ಪ್ರಾರಂಭಿಸಿದೆ. ಹೋಬಳಿಗೊಂದು ವಸತಿ ಶಾಲೆ ಅಂತೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ಸರ್ಕಾರದಿಂದ ಶ್ರೀಮತಿ ಇಂದಿರಾಗಾಂಧಿ ವಸತಿ ಶಾಲೆಯನ್ನು ಪ್ರಾರಂಭ ಮಾಡಲಾಗಿತ್ತು. ಸದರಿ ಶಾಲೆಯಲ್ಲಿ ಪ್ರಸ್ತುತ ಇನ್ನೂರ ನಲವತ್ತೇಳು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಾರೆ.
ನಮಸ್ಕಾರಗಳು. ನನ್ನ ಹೆಸರು ಸಿರಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ. ನಮ್ಮ ಶಾಲೆ ಎಲ್ಲ ಶಾಲೆಗಳಿಗಿಂತ ಆದರ್ಶ ಎಂದು ನಾನು ಹೇಳುತ್ತಿದ್ದೇನೆ.
ಪ್ರಸಾದ ಎಸ್ ಎ, ಸಮಾಜ ವಿಜ್ಞಾನ ಶಿಕ್ಷಕ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಅಪ್ಪೇಗೌಡನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ಶಾಲೆಯ ಬಗ್ಗೆ ನಾನು ಹೇಳೋದಾದರೆ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಇವತ್ತು ಈ ಶಾಲೆಗಳು ಇವತ್ತು ಒಂದು ಕೊಡುಗೆ ಅಂತಾನೆ ಹೇಳ್ಬೋದು.
Greetings everyone, my name is Rakendu. Our school providing us with a lot of knowledge about the, with the book and everything. We live in a good residence. It is always si- silent around, which is good for studies as well. So our school is facilitating us well. We can read well, we can study well, and we can, can even compete with the outer world.
Hearty greetings to everyone. My name is Kalanidhi. I am studying in ninth standard, Indira Gandhi Residential School. I, I tell our school is better than any other schools in our taluk in our given facilities. Our school is best in uh, educational facilities and also in residential facilities. We get uh, b- better education in our from our teachers. Our teachers uh, teach us not in only in education pathways. They teach us how to be a better in our other society.
ನನ್ನ ಹೆಸರು ವಿಷ್ಣು. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿರಾ ಗಾಂಧಿ ವಸತಿ ಶಾಲೆ, ಅಪ್ಪೇಗೌಡನಹಳ್ಳಿ, ಇನ್ನೂರ ನಲವತ್ತೊಂಬತ್ತು. ಈ ಶಾಲೆಯಲ್ಲಿ ನಮಗೆ ಏನೇನು ಬೇಕೋ ಎಲ್ಲ ಫೆಸಿಲಿಟಿ.
ನಮ್ಮ ಗುರಿ ಏನು ಅದ್ರ ಬಗ್ಗೆ ಅದು ಕೆರಿಯರ್ ಗೈಡ್ನೆಸ್ ಅಲ್ಲಿ ಓದ್ಬೋದು. ಅದರಲ್ಲಿ ನಾವು ಯಾವ ಕೋರ್ಸ್ ಮಾಡಬೇಕು, ನಾವು ಏನಾಗ್ಬೇಕು ಅನ್ಕೊಂಡಿದ್ರಿ, ಅದಾಗಬೇಕಂದ್ರೆ ಯಾವ ಕೋರ್ಸ್ ಮಾಡಬೇಕು, ಅದೆಲ್ಲ ಯುನೈಟೆಡ್ ಎಫರ್ಟ್ಸ್ ಕೆರಿಯರ್ ಪ್ಲಾನಿಂಗ್ ಇಂದ ನಾವು ತಿಳ್ಕೊಬೋದು. ಎಲ್ಲ J E T, NEET, C E T ಅವೆಲ್ಲದಕ್ಕೂ ಅಲ್ಲಿ ಇಲ್ಲಿ ಯೂಸ್ಫುಲ್ ಆಗುತ್ತೆ. ಲೈಬ್ರರಿಯಿಂದ ಬುಕ್ಸ್ ಮತ್ತೆ ಅದರಲ್ಲೂ ಬಿ ಎಸ್ ಎಫ್ ಐ ಇಂಥವೆಲ್ಲ ನಾಲೆಜ್ ಇವಾಗಲೇ ನಮ್ಗೆ ಬುಕ್ಸ್ ಎಲ್ಲ ಕೊಡ್ತಾರೆ. ಧನ್ಯವಾದ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕೂಡ ಅಭಿನಂದನೆಗಳನ್ನು ತಿಳಿಸುತ್ತೇನೆ.